ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ ಈ ಬಾರಿ ಏನು ಬಜೆಟ್ನ ಮಂಡನೆ ಮಾಡಿದ್ದಾರೆ ಸಿದ್ದರಾಮಯ್ಯರವರು, ಆ ಒಂದು ವಿಚಾರಕ್ಕೆ ಕುರಿತಾಗಿ ಇವತ್ತು ಆನ್ಲೈನ್ ಟಿ ವಿ ಜೊತೆ ಮಾತಾಡೋದಕ್ಕಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯ ಮುಖಂಡರು, ಜೊತೆಗೆ ಏನು ಮಾಜಿ ಟುಡಾ ಅಧ್ಯಕ್ಷರು ಹಾಗೂ ಈ ಬಾರಿ ಲೋಕಸಭಾ ಚುನಾವಣೆಯ ಪ್ರಬಲ ಆಕಾಂಕ್ಷಿಯಾಗಿರ್ತಕ್ಕಂಥ ಆ, ಹಿರಿಯ ಮುಖಂಡರು ನಮ್ಮ ಜೊತೆ ಇದ್ದಾರೆ. ಬಜೆಟ್ ಬಗ್ಗೆ ಆ, ಜೊತೆಗೆ ಹೇಳಿ ಕೇಳಿ ಇವರು ವೃತ್ತಿಯಲ್ಲಿ ಬಂದು ಆಡಿಟರ್ ಆಗಿದ್ದಾರೆ. ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳ ಅಂಕಿಅಂಶಗಳ ಬಗ್ಗೆ ಒಂದೊಂದು ರೂಪಾಯಿಗೂ ಕೂಡ ಲೆಕ್ಕ ಹಾಕೋಂಥ ಇವರು ಬಜೆಟ್ ಬಗ್ಗೆ ಇವರ ಅಭಿಪ್ರಾಯ ಏನಿದೆ ಅಂತೇಳಿ ಆನ್ಲೈನ್ ಟಿ ವಿ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಸರ್, ನಮಸ್ಕಾರ ಸರ್.
ನಮಸ್ಕಾರ. ಎಲ್ಲ ಆನ್ಲೈನ್ ಟಿ ವಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಸುಲ್ತಾನ್ ಮೊಹಮ್ಮದ್, ಮಾಜಿ ಟೂಡ ಅಧ್ಯಕ್ಷ ಮತ್ತು ಕಾಂಗ್ರೆಸ್ ಮುಖಂಡ. ಈ ಸಮಯದಲ್ಲಿ ನನಗೆ ಆನ್ಲೈನ್ ಟಿ ವಿ ಅವರು ನನಗೆ ಮಾತಾಡ್ತಿದ್ದಾರೆ. ಇದು ನಾನು ಮೊತ್ತ ಮೊದಲಾಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ, ಹದಿನೈದನೇ ಬಡ್ಜೆಟ್ ಏನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು, ಒಳ್ಳೆ ಒಳ್ಳೆ ಎಕ್ಸ್ಪರ್ಟ್ಸು ನಮ್ಮ ದೇ- ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಅವರು ಹೊಗಳ್ತಿದ್ದಾರೆ. ಯಾಕಂದರೆ ಅಷ್ಟು ನಿರೀಕ್ಷೆ ಮೀರಿ ಸಾಮಾಜಿಕ ನ್ಯಾಯ ಇಟ್ಕೊಂಡು ಒಂದು ಪ್ರಗತಿಪರ ಒಂದು ಬಡ್ಜೆಟ್ ಅಂತ ಹೇಳಿದ್ರೆ ನಾನು ತಪ್ಪಾಗಲಾರ್ದು. ಯಾಕಂತ ಹೇಳಿದ್ರೆ, ಎಲ್ಲ ಗ್ಯಾರಂಟಿಗಳು ನಿಭಾಯಿಸ್ಕೊಂಡು, ಎಲ್ಲ ಗ್ಯಾರಂಟಿಗಳು ಹೇಳೋದು ನಡ್ಕೊಂಡು, ತಿರ್ಗಾ ನಮ್ಮ ದೇ ನಮ್ಮ ಸ್ಟೇಟ್ನ ಮುಂದುವರ್ಸೋಕ್ಕೆ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅವರ ನಿರೀಕ್ಷೆಗಳು, ಅವರ ಗ್ರ್ಯಾಂಟ್ ಏನು ಕೊಟ್ಟಿದ್ದಾರೆ, ಅಲಾಟ್ಮೆಂಟ್ಗಳು ನಿಜವಾಗಿ ನೋಡಿದ್ರೆ ಎಲ್ಲ ಸಾಮಾಜಿಕ ನ್ಯಾಯಕ್ಕೆ, ಎಲ್ಲ ವರ್ಗಗಳಿಗೆ, ಎಲ್ಲ ಭಾಗಕ್ಕೆಲ್ಲ ಪ್ರಾಪರಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದನ್ನು ನಾನು ನಾನು ಸಾವಿರ ಸತಿ ಅವರಿಗೆ ಧನ್ಯವಾದ ಅಂತ ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ತುಮಕೂರಿಗೆ ಮೆಟ್ರೋ ಬಗ್ಗೆ ಆ, ಚಿಂತನೆ ನಡೀತಾ ಇದೆ.
ಇದು ದೊಡ್ಡ ಕನಸು ಸಿದ್ದರಾಮಯ್ಯವ್ರದ್ದು ಮತ್ತು ಡಾಕ್ಟರ್ ಪರಮೇಶ್ ಜಿ ಪರಮೇಶ್ವರು ಮತ್ತು ರಾಜಣ್ಣ ಅವರೆಲ್ಲರೂ ಏನು ಮಾಡೋದು ಅಂತ ಹೇಳಿದ್ರೆ, ಅವ್ರು ತುಮಕೂರಿಗೆ ಮೆಟ್ರೋ ಬರಬೇಕಂತ ಒಂದು ಆಸೆ ಇಟ್ಕೊಂಡಿದ್ರು. ಅದು ಆಸೆನ ಈ ಬಡ್ಜೆಟಲ್ಲಿ ಸೇರಿಸ್ಕೊಂಡಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯವರು. ಇನ್ಶಾಲ್ಲ ಮುಂದಿನ ದಿನಗಳಲ್ಲಿ ಅದಕ್ಕೆ ಸರ್ವೆ ಮಾಡಿ ಆ ಕೆಲಸ ಸೂಕ್ತವಾಗಿ ಆಗುತ್ತೆ ಅಂತ ನಾನು ತಿಳಿದೀನಿ.
ಸರ್, ಬಜೆಟ್ ಬಗ್ಗೆ ಬಿಜೆಪಿಯವರು ಟೀಕಾ ಪ್ರಹಾರ ಮಾಡ್ತಿದ್ದಾರೆ. ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಾ ಅಂತೇಳಿ ನಿಮ್ಮ ನಾಯಕರಿಗೆ ಹೊಗಳೋದಕ್ಕಾಗಿ ಈ ಥರ ತಾವೇನಾದ್ರು ಈ ಥರ ಹೇಳ್ತಾ ಇದ್ದೀರಾ ಸರ್? ಇಲ್ಲ, ಇದು ನ್ಯಾಯಯುತವಾದ ಬಜೆಟ್ ಸರ್ ಇದು?
ಇದು ಬಿ ಜೆ ಪಿಯವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಅವರು ಒಂದೇ ಅವ್ರಿಗೆ ಬಡ್ಜೆಟ್ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಮೋದಿ ಏನು ಹೇಳ್ತಾರೆ ಅದೇ ಬಡ್ಜೆಟ್ ಅವ್ರಿಗೆ. ಅವ್ರು ಆ್ಯಕ್ಚುಲಿ ಅವ್ರು ಏನು ದು- ಹಣಕಾಸು ಲೆಕ್ಕಾಚಾರ ಮಾಡಿಕೊಂಡು ಏನು ಕೊಡಬೇಕು ಅಂತ ಅವ್ರಿಗೆ ಏನು ಗೊತ್ತಿಲ್ಲ ಅವ್ರಿಗೆ. ಅದಕ್ಕಿಂತ ಅವರು ಖಾಲಿ ತಲೆ ಇಟ್ಕೊಂಡು ಖಾಲಿ ಮಾತಾಡ್ತಾರೆ. ಆದರೆ ಜೆ ಡಿ ಎಸ್ ಅವ್ರಿಗೆ ಅವ್ರಿಗೆ ಲೆಕ್ಕಾಚಾರನೇ ಇಲ್ಲ.
ತಂದೆ ಮಕ್ಕಳಿಗೆ ಲೆಕ್ಕಾಚಾರದಿಂದ ಅವರು ಅದೇ ರೀತಿ ಮಾತಾಡ್ತಾರೆ. ಆದರೆ ಏನು ಬಜೆಟ್ ಮಂಡನೆ ಮಾಡಿದ್ದಾರೆ ಸಿದ್ದರಾಮಯ್ಯವರು, ಒಳ್ಳೆ ನಮ್ಮ ಸ್ಟೇಟಲ್ಲಿ ಒಳ್ಳೆ ಎಕ್ಸ್ಪರ್ಟ್ಸು, ಫೈನಾನ್ಷಿಯಲ್ ಎಕಾನಮಿಸ್ಟು ಅವರೆಲ್ಲ ಹೊಗಳುತ್ತಿದ್ದಾರೆ, ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ ಅವರು.
ಸರ್, ನಿಮ್ಮ ಹಿರಿಯ ನಾಯಕರು ಅಂದರೆ ತಾವು ಜೆ ಡಿ ಎಸ್ ಪಕ್ಷದಲ್ಲಿದ್ದೀರಿ, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೀರಾ. ಈಗ ಏನು ಲೋಕಸಭಾ ಚುನಾವಣೆ ಇರೋದ್ರಿಂದ ಇನ್ನೂ ಕೂಡ ಜೆ ಡಿ ಎಸ್ ಪಕ್ಷದಲ್ಲಿ ಪ್ರಬಲ ಆಕಾಂಕ್ಷಿ ಯಾರು ಇಲ್ಲ, ಬಿ ಜೆ ಪಿ ಜೊತೆ ಕೈ ಜೋಡಿಸಿರೋದ್ರಿಂದ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾರಿಲ್ಲ, ಜೆ ಡಿ ಎಸ್ನವರು ಸ್ವತಂತ್ರವಾಗಿ ಅಭ್ಯರ್ಥಿ ನಿಲ್ಲಿಸ್ತಾರೆ ಅಂತೇಳಿ ತಮ್ಮ ಅಭಿಪ್ರಾಯ ಸರ್?
ಏನಾಗುತ್ತೆ ಅಂತ ಹೇಳಿದ್ರೆ, ಇವರು ರಾಜ್ಯ ಮಟ್ಟದಲ್ಲಿ ಅವರು ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಆದರೆ ವರ್ಕರ್ಸ್ ಏನಿದ್ದಾರೆ, ವರ್ಕರ್ಸ್ ಮೀಟಿಂಗ್ ಇಲ್ಲ. ಯಾವತ್ತಾರಲ್ಲಿ J D S J D S B J P B J ಪಿನೇ ಕಾಂಗ್ರೆಸ್ ಕಾಂಗ್ರೆಸ್ಸೇ. ವರ್ಕರ್ಸ್ ಬೂತ್ ಮಟ್ಟದಲ್ಲಿ ವರ್ಕರ್ಸ್ ಹೊಂದಾಣಿಕೆ ಆಗಿಲ್ಲ, ಆಗೋದಿಲ್ಲ.
ಸರ್, ಈಗ ಪ್ರಬಲವಾದ ಆಕಾಂಕ್ಷಿ ಅಂತೇಳಿ ತಾವು ಕೂಡ ಕಳೆದ ಬಾರಿ ಹೇಳಿದ್ರಿ.
ಸರ್, ಈಗ
ನಿಮ್ಮ ಚುನಾವಣೆಯ ಪ್ರಕ್ರಿಯೆಗಳು ಹೇಗಿದೆ? ಯಾರ್ಯಾರ ನಾಯಕರನ್ನು ತಾವು ಕಾಂಟ್ಯಾಕ್ಟ್ ಮಾಡ್ತಿದ್ದೀರಾ? ತಾವು ಏನು ಪಕ್ಷದ ಟಿಕೆಟ್ ತರೋದಕ್ಕಾಗಿ ತಾವು ಎಷ್ಟು ಹೋರಾಟ ಮಾಡ್ತಿದ್ದೀರಾ ಸರ್?
ನಾನು ಅಲ್ಪಸಂಖ್ಯಾತರ ಘಟಕದ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಗೆ ಕೋಟ ಕೊಡಿ ಅಂತ ಕೇಳಿದ್ವಿ. ಯಾಕಂದ್ರೆ ನಮ್ಮ ಸ್ಟೇಟಲ್ಲಿ ಇಪ್ಪತ್ತೆಂಟಲ್ಲಿ ಎರಡಾದರೂ ಕೊಡಬೇಕು, ಒಂದು ನಾರ್ತ್ ಒಂದು ಸೌತ್ ಕೊಡಬೇಕು ಮುಸ್ಲಿಮ್ಸ್ಗೆ, ಮೈನಾರಿಟೀಸ್ಗೆ. ಯಾವ ರೀತಿ ತೀರ್ಮಾನ ತೊಗೊಳ್ತಾರೆ ನನಗೆ ಗೊತ್ತಿಲ್ಲ. ನಾನು ಇವತ್ತು ನಾನು ಆಸೆ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ನನಗೆ ಪಕ್ಷದ ಹೈಕಮಾಂಡ್ ನನಗೆ ಆದೇಶ ಕೊಟ್ಟರೆ ನಾನು ಕಂಟೆಸ್ಟ್ ಮಾಡೋದು ನಿಜ. ನಾನು ಏನಾದ್ರು ಸತ್ಯಾಗ್ರಹ ಟ್ರೈ ಮಾಡ್ತೀನಿ, ನಾನು ಗೆಲ್ಲೋ ಚಾನ್ಸಸ್ ಇದೆ.
ಅಂದರೆ ತಾವು ಪಕ್ಷದಲ್ಲಿ ತಮಗೆ ಟಿಕೆಟ್ ಕೊಟ್ಟರೆ ಎಲ್ಲ ರೀತಿಯ ಖರ್ಚು ವರ್ಚು ಬರ್ಸೋದಕ್ಕೆ ಕೆಪಾಸಿಟಿ ತಮಗಿದೆಯಾ ಸರ್?
ಇದೆ ಇದೆ ನನ್ನ ಹತ್ರ ಜನ ಇದ್ದಾರೆ, ಜನ ನನಗೆ ಸಮ ನನಗೆ ಸಹಕರಿಸ್ತಾರೆ. ನಾನು ನಿಜವಾಗ್ಲೂ ನಾನು ಫೇಸ್ ಕಂಟೆಸ್ಟ್ ಮಾಡ್ತೀನಿ. ನಾನು
ತೋಳ್ಬಲ, ಹಣ ಬಲ, ಜನಬಲ ಎಲ್ಲ ತಮ್ಮ ತಮಗೆಲ್ಲ ಇದೆ, ತಮಗೆಲ್ಲ ಇದೆ.
ಪಕ್ಷಕ್ಕೆ ಏನಿದೆ ಅದು ನನಗಿದೆ.
ಎಲ್ಲಿ ಸರ್ ತುಮಕೂರು ಸ್ಥಳೀಯವಾಗಿ ನಿಮ್ಮ ಅಲ್ಪಸಂಖ್ಯಾತರೆಲ್ಲ ಒಗ್ಗಟ್ಟಿಲ್ವಲ್ಲ ಸರ್?
ನೋಡಿ, ಎಲ್ಲ ಪಕ್ಷದಲ್ಲಿ ಇದೆ, ಇದೆ ಸಾಮಾನ್ಯ, ಅದು ಒಂದು ಒಂದು ಆಗಲ್ಲ. ಈಗ ಜೆ ಡಿ ಎಸ್ ಅಲ್ಲಿ ಇದೆ, ಬಿ ಜೆ ಪಿಯಲ್ಲಿ ಇದೆ, ಕಾಂಗ್ರೆಸ್ಸಲ್ಲಿ ಇದೆ. ಆದರೆ ನಮ್ಮಲ್ಲಿ ಸಿದ್ದರಾಮಯ್ಯರ ಒಗ್ಗಟ್ಟು, ಡಿ ಕೆ ಶಿವಕುಮಾರ್ ಒಗ್ಗಟ್ಟಿಂದ ನಮಗೆಲ್ಲ ಒಂದಾಗಿದ್ದೀವಿ, ನಾವು ಮುಂದೆ ಮಾಡ್ತೀವಿ.
ಎಲ್ಲಿ ಒಂದಾಗಿದ್ದಾರೆ ಸರ್? ಕಳೆದ ಬಾರಿ ಏನು ಚುನಾವಣೆ ನಡೀತು, ಎಮ್ ಎಲ್ ಎ ಚುನಾವಣೆ ಟೈಮಲ್ಲಿ ಇಲ್ಲಿರ್ತಕ್ಕಂಥ ಪ್ರಬಲವಾಗಿ ಮೂರು ಜನ ಅಭ್ಯರ್ಥಿಗಳು, ಯಾರು ಒಬ್ರು ಕೊಟ್ಟರೆ ಇಬ್ಬರು ಅಪೋಸಿಟ್ ಆಗಿ ಮಾಡ್ತಾರೆ. ಹಾಗಾಗ್ಬಿಟ್ಟು ಏನು ಈ ಸತಿ ಇಕ್ಬಾಲ್ ಅಹಮದ್ ಸೋಲೋದಕ್ಕೆ ಅದೇ ಮೂಲ ಕಾರಣ ಅಂತ ಹೇಳ್ತಾರೆ. ಇನ್ನು ಇಂಥ ಲೀಡರ್ಗಳು ಇಟ್ಕೊಂಡು ತಾವು ಯಾ ಎಷ್ಟು ಮಟ್ಟಿಗೆ ಚುನಾವಣೆ ಮಾಡ್ತೀರಾ ಸರ್ ನೀವು?
ಏನಾಗಿದೆ ಅಂದರೆ, ಲಾಸ್ಟ್ ಟೈಮ್ ಇಕ್ಬಾಲ್ ಅಹಮದ್ಗೆ ಏನು ಕೊಟ್ಟರು ಅವರು ಪ್ರಚಾರಕ್ಕೆ ಬಂದೇ ಇಲ್ಲ, ಅವರು ಆಚೆ ಬಂದಿಲ್ಲ, ಅವರು ಸರಿಯಾಗಿ ಪ್ರಚಾರ ಮಾಡಿಲ್ಲ. ಆದ್ರೂ ಅವರು ಅಲ್ಪಸಂಖ್ಯಾತರು ನಲವತ್ತ್ಮೂರು ಸಾವಿರ ಓಟ್ ಕೊಟ್ಟು ಅವ್ರಿಗೆ ಜಯಶೀಲ ಮಾಡಿದ್ದಾರೆ. ಅದೊಂದು ದೊಡ್ಡ ವಿಷಯ, ಅದು ಅವ್ರು ತಿಳ್ಕೊಬೇಕಾದ್ದು. ಅಕಸ್ಮಾತ್ ಅವರು ಆಚೆ ಬರ್ತಿದ್ರೆ ನಾವು ತುಮಕೂರು ನಿಜವಾಗ್ಲೂ ಗೆಲ್ತು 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 ಗೆಲ್ತಿದ್ವು ನಾವು. ಆ ಸೀಟ್ ನಾವು ತುಮಕೂರಿಗೆ ಮುಸ್ಲಿಮ್ಸ್ ಗೆಲ್ಬೋದಾಗಿತ್ತು.
ಆಯ್ತಪ್ಪ, ಈಗ ಏನು ನೀವು ಹಿರಿಯ ಮುಖಂಡರು ಸುಲ್ತಾನ್ ಶರೀಫ್ ಅವರು ಟಿಕೆಟ್ ಪಕ್ಷ ಟಿಕೆಟ್ ಕೊಡಲಿಲ್ಲ. ಒಂದು ಪಕ್ಷ ನೀವು ಯಾರಿಗೆ ಏನು ಸಪೋರ್ಟ್ ಮಾಡೋಕೆ ಇಷ್ಟಪಡ್ತೀರಾ ಸರ್ ಸ್ಥಳೀಯವಾಗಿ?
ನೋಡಿ ಸರ್, ನಮಗೆ ಫಸ್ಟ್ ಇಂಪಾರ್ಟೆಂಟ್ ನಮಗೆ ಪಕ್ಷ. ಪಕ್ಷದಲ್ಲಿ ಈಗ ನಮ್ಮ ತುಮಕೂರಲ್ಲಿ ಹಾಲಪ್ಪನವರು ಕೆಲಸ ಮಾಡ್ತಾರೆ, ಮುದ್ದಹನುಮೇಗೌಡರು ಬರ್ತಿದ್ದಾರೆ. ನಮಗೆ ಪಕ್ಷದಲ್ಲಿ ಯಾರು ಗುರುತಿಸಿ ನಮ್ಮ ಲೀಡರ್ಗಳ ಸೇರಿಕೊಂಡು ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧವಾಗಿರ್ತೀನಿ, ಕೆಲಸ ಮಾಡ್ತೀನಿ.
ಈಗ ಮುದ್ದಹನುಮೇಗೌಡರು ಪಕ್ಷಕ್ಕೆ ಬರ್ತಾರೆ, ಟಿಕೆಟ್ ಸಿಗುತ್ತೆ ಅನ್ನೋದು ಎಷ್ಟು ಸತ್ಯ, ಎಷ್ಟು ಸುಳ್ಳು ಸರ್? ತಮ್ಗೇನು ಮಾಹಿತಿ ಇದೆ ಸರ್?
ನನಗೆ ಗೊತ್ತಿರೋ ಪ್ರಕಾರ ಕೆ ಎನ್ ನಾರಾಯಣವರು ಮತ್ತು ವಾಸಣ್ಣವರೆಲ್ಲ ಸೇರಿಕೊಂಡು, ಈ ಒಂದು ಡಾಕ್ಟರ್ ಪರಮೇಶ್ವರ್ ಅವರು ಸೇರಿಕೊಂಡು ಎಲ್ಲ ಮಾತುಕತೆ ನಡೆದಿದೆ. ಮುದ್ದಹನುಮೇಗೌಡರು ನಿರೀಕ್ಷೆ ಬರ್ಬೋದು ಅಂತ ನನಗೆ ಅನುಭವ ಇದೆ.
ಎಲ್ಲ ಒಂದ್ ಕಡೆ ವಾಸು ಅವರು ಮಿಸಸ್ ಅವರು ಕೂಡ ಅಭ್ಯರ್ಥಿಯಾಗಿ ಕಣಕ್ಕಿಳಿ ಅಂತ ಆ, ಅವಕಾಶ ಇದೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಸರ್?
ಇಲ್ಲ, ವಾಸು ಅವ್ರು ಹೆಂಡ್ತಿ ನಿಲ್ಲಲ್ಲ. ಯಾಕಂತ ಹೇಳಿದ್ರೆ ವಾಸಣ್ಣವ್ರು ಬೇಡ ಅಂತ ಹೇಳಿದ್ದಾರೆ. ಯಾಕಂದರೆ ಅವ್ರಿಗೆ ನಾನು ಗುಬ್ಬಿ ಚು- ಚುನಾವಣೆಯಲ್ಲಿ ಒಂದೇ ಸಾಕು ನನಗೆ, ಎಮ್ ಎಲ್ ಎ ಆಗಿದ್ದೀನಿ ನಾನು, ನಾನು ಬೇರೆಯವ್ರನ್ನ ಸಪೋರ್ಟ್ ಮಾಡ್ತೀನಿ ಅಂತ ಅವರು ಸ್ವತಃ ಅವರು ಮುದ್ದಹನುಮೇಗೌಡರು ಕರ್ಕೊಂಡು ಅವರು ಡಿ ಕೆ ಶಿವಕುಮಾರ್ ಹತ್ರ ಮಾತುಕತೆ ಮುಗಿಸಿದ್ದಾರೆ.
ಹಾಗಾಗಿ ನೋಡಿ ಸರ್, ಈಗ ಪಕ್ಷದಲ್ಲಿ ಶತಾಯಗತವಾಗಿ ಏನು ಮುದ್ದಹನುಮೇಗೌಡರು ಬಿಜೆಪಿ ಪಕ್ಷಕ್ಕೆ ಹೋದರು ಕಳೆದ ಬಾರಿ ನನಗೆ ಏನು ಟಿಕೆಟ್ ಸಿಗಲಿಲ್ಲ ಅಂತೇಳಿ. ಈಗ ಅವ್ರು ಹೋದ ನಂತರ ಮುರಳೀಧರ್ ಹಾಲಪ್ಪರವರು ಶತಾಯಗತವಾಗಿ ಪಕ್ಷದ ಸಂಘಟನೆ ಮಾಡ್ತಿದ್ದಾರೆ. ಯಾಕಂದ್ರೆ ಇದು ಒಂದು ವಾರ್ಡು, ಒಂದು ತಾಲೂಕಲ್ಲ ಸರ್, ಎಂಟು ಆ, ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಶತ ಶತಾಯಗತವಾಗಿ ಮುರಳೀಧರ್ ಹಾಲಪ್ಪರವರು ಕೆಲಸ ಮಾಡ್ಕೊಂಡ್ ಬರ್ತಿದ್ದಾರೆ. ನಾಳೆ ಸಹ ಇವರಿಗೆ ಮುದ್ದಹನುಮೇಗೌಡರು ಟಿಕೆಟ್ ಸಿಕ್ಕರೆ ಅವ್ರು ಇಷ್ಟೆಲ್ಲ ಕೆಲಸ ಪಟ್ಟಿರೋದು, ಕೆಲಸ ಮಾಡಿರೋದು ವೇಸ್ಟ್ ಆಗಲ್ವಾ ಸರ್?
ಏನಾಗಿದೆ ಅಂದರೆ ಮುದ್ದ ಇವರು ಮುರಳಿ ಹಳ ಮುರಳೀಧರ ಹಾಲಪ್ಪನವರು ಮೂರು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಹಳ್ಳಿ ಹಳ್ಳಿಲಿ ಎಲ್ಲ ಬ- ಭಾಗಗಳಲ್ಲಿ ರೈತರ ಜೊತೆಗಿರಲಿ, ವರ್ಕರ್ ಜೊತೆಗಿರಲಿ, ಎಲ್ಲ ಕಡೆ ಹೋಗಿ ಕೆಲಸ ಮಾಡಿದ್ದಾರೆ. ಅವರು ಪ್ರಭಾವಿಯಾಗಿ ಕೆಲಸ ಮಾಡಿ ನಾನೇ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಆದರೆ ಅವರು ಅಕಸ್ಮಾತ್ ಸಿಗದವ್ರೆ ಅವ್ರ ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಪಕ್ಷ ಗೆಲುವಿಗೆ ಇದು ಮಾಡ್ತಾರೆ ಅವರು.
ಎಲ್ಲಿ ಸರ್ ನೋಡಿ, ಈಗ ಪಾಪ ಮುರಳೀಧರ್ ಹಾಲಪ್ಪರವರು ರೈತರೊಂದಿಗೆ ನಾವು ಅಂತೇಳಿ ಮತ್ತೆ ಅಧಿಕಾರಿಗಳನ್ನ ಕರೆಸಿಸಿ ಸರ್ಕಾರದ ಒಂದು ಆ, ಸಾಧನೆಗಳು ಪ್ರತಿಯೊಂದು ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಹಳ್ಳಿಯಲ್ಲೂ ಕೂಡ ತಿಳಿ ತಿಳಿಸೋ ಒಂದು ಕೆಲಸ ಮಾಡ್ತಿದ್ದಾರೆ. ಈಗ ಬಿಟ್ಟು ಆ, ಮುಂದಕ್ಕೆ ಇವ್ರಿಗೇನಾದ್ರು ಆ, ಪಕ್ಷ ಒಂದು ಎಲ್ಲ ಒಂದ್ ಕಡೆ ಟಿಕೆಟ್ ಕೊಡ್ದಲೆ ಈಗ ಉಂಡೆ ಪತಿ ನಾಮ ತಿಕ್ಬಿಟ್ರೆ ಮುಂದಕ್ಕೆ ಇವರು ಹುಮ್ಮಸ್ ಇರುತ್ತೆ ಸರ್?
ಏನಾಗಿದೆ ಅಂದರೆ ಮುರಳಿ ಮುರಳೀಧರ ಹಾಲಪ್ಪದರ ಪಕ್ಷ ನಿಷ್ಠಾವಂತರವರು. ಅವರು ಪಕ್ಷ ಕಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಮೂರು ವರ್ಷದಿಂದ ಹಳ್ಳಿ ಹಳ್ಳಿ ಎಲ್ಲ ವಾರ್ಡ್ಗಳಿಗೆ ಹೋಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಜನಗಳಿಗೆ ಸೇರಿ ಮೀಟಿಂಗ್ ಮಾಡಿದ್ದಾರೆ. ಅವರು ಒಳ್ಳೆ ಮನಸ್ಸವ್ರದ್ದು, ಹೈಲಿ ಎಜುಕೇಟೆಡು, ಒಳ್ಳೆ ಮನುಷ್ಯ ಅವರು. ಅವ್ರು ಯಾವತ್ತೂ ನೆಗೆಟಿವ್ ಹೋಗಲ್ಲ, ಪಾಸಿಟಿವ್ ಕೆಲಸ ಮಾಡ್ತಾನೆ ನಾನು ನಾನು ಅನಿಸುತ್ತದೆ.
ಸರ್, ಕೊನೆಯದಾಗಿ ಆ, ಮತ್ತೊಮ್ಮೆ ಆ, ನಾನು ನಿಮ್ಮ ಅದೇ ಪ್ರಶ್ನೆ ಕೇಳ್ತೀನಿ ಬಜೆಟ್ ಬಗ್ಗೆ. ಆ, ತಮ್ಮ ಉತ್ತರ ಎಷ್ಟು ಸಮಂಜಸ ಇದೆ ಸರ್?
ಸರ್, ನಮಗೆ ಬಡ್ಜೆಟಲ್ಲಿ ನಾನು ತುಂಬ, ನನಗೆ ಐವತ್ತೆರಡು ವರ್ಷ ಎಕ್ಸ್ಪೀರಿಯನ್ಸ್. ನಾನು ಆಡಿಟ್ರಾಗಿ ನಾನು ಐವತ್ತೆರಡು ವರ್ಷ ನೋಡ್ತಾ ಇದ್ದೀನಿ.
ಈ ಸತಿ ಬಡ್ಜೆಟ್ ಅಂತ ಮಂಡನೆ ಮಾಡಿದ್ರಲ್ಲ, ಅಷ್ಟು ಲೆಕ್ಕಾಚಾರ ಯಾರು ಮಾಡೋಕ್ಕೆ ಸಾಧ್ಯವಿಲ್ಲ. ಭಾಳ ವರ್ಕೌಟ್ ಮಾಡಿದ್ದಾರೆ ಸಿದ್ದರಾಮಯ್ಯವರು. ನಾನು ಅದು- ನನಗೆ ನಾನು ಅವ್ರಿಗೆ ಅಭಿನಂದಿಸ್ತೀನಿ ಈ ವಿಷಯದಲ್ಲಿ. ಅವರು ಹಣಕಾಸಲ್ಲಿ ಅಷ್ಟು ಎಕ್ಸ್ಪರ್ಟ್ ಅಂದರೆ ನನಗೆ ಇವತ್ತೇ ಗೊತ್ತಾಗಿದ್ದು. ಅಷ್ಟು ಚಾಲಾಕಿಯಿಂದ, ಅಷ್ಟು ಇದನ್ನ ಎಲ್ಲ ವರ್ಗಗಳಿಗೆ, ಎಲ್ಲ ಭಾಗಗಳಿಗೆ, ಎಲ್ಲ ಕ್ಷೇತ್ರಗಳಿಗೆಲ್ಲ ಹಿಂದೆ ಹಂಚಿಕೆ ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಹೈಲಿ ಅಪ್ರಿಷಿಯಬಲ್.
ಸರ್, ಈ ಹಿಂದೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ರೀತಿಯಾದ ಒಂದು ಬಜೆಟ್ ಕೊಟ್ಟಿರಾ, ಇಲ್ಲ ಇದಕ್ಕಿಂತ ಆ, ಅತ್ಯುತ್ತಮವಾಗಿ ಬಜೆಟ್ ಕೊಟ್ಟಿದ್ದೀರಾ, ಇಲ್ಲ ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಬಜೆಟ್ ಅತ್ಯುತ್ತಮವಾಗಿದೆ ಸರ್?
ಇಲ್ಲ, ಸಿದ್ದರಾಮಯ್ಯವರು ಹದಿನಾಲ್ಕನೇ ಹದಿನಾಲ್ಕು ಮಾಡಿದ್ದಾರೆ. ಆದರೆ ಅವರೇನೇ ಹದಿನೈದು ಮಾಡಿ ಏನು ಮಾಡಿದ್ದಾರೆ, ಭಾಳ ವಿಚಿತ್ರವಾಗಿ, ಭಾಳ ಡಿಫ್ರೆಂಟಾಗಿ ಮಾಡಿದ್ದಾರೆ. ನಾನು ಅವ್ರಿಗೆ ಅವ್ರು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನೊಬ್ಬ ಲೆಕ್ಕಾಚಾರ ಅದೇ ಮನುಷ್ಯಾಗಿ ಯಾವ ರೀತಿ ಇವರು ಗುಣಾಕಾರ ಮಾಡಿದ್ದಾರೆ, ಯಾವ ರೀತಿ ಜಮಾಯಿಸಿದ್ದಾರೆ, ಇವರು ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ನಮಗೆ ತಲೆಗೆ ಓಡ್ತಾ ಇಲ್ಲ ಅದು. ಅಷ್ಟು ಒಳ್ಳೆ ಬಡ್ಜೆಟ್ ಮಾಡಿದ್ದಾರೆ ಬಿಡಿ ಅವರು. ಒಳ್ಳೆ ಒಳ್ಳೆ ಚಾರ್ಟೆಡ್ ಅಕೌಂಟ್ಸ್ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಹ್ಞೂ ಸರ್, ಕೊನೆಯದಾಗಿ ಲೋಕಸಭಾ ಆ, ಏನು ಆ ಚುನಾವಣೆಗೆ ತಾವು ಪ್ರಬಲ ಆಕಾಂಕ್ಷಿನ?
ಹ್ಞೂ. ಸರ್, ನಾನು ಮೊದಲಿಂದ ಫಸ್ಟು ನಾನೇ ವಯಸ್ಸೆತ್ತಿದ್ದೀನಿ. ಮುಸಲ್ಮಾನ ಕೊಟ್ಟರೆ ಅಲ್ಪಸಂಖ್ಯಾತರು ನಾನು ಕೊಡಿ ಅಂತ ಕೇಳಿದ್ದೀನಿ. ಇವತ್ತು ಕೊಟ್ಟರೆ ನಾನು ಶತಾಯಗತಕ್ಕೆ ಕಂಟೆಸ್ಟ್ ಮಾಡ್ತೀನಿ ಸರ್.
ತಾವು ಏನು ಸಂಘಟನೆ ಮಾಡ್ತಾ ಇದ್ದೀರಾ?
ಮಾಡ್ತಾಯಿದ್ದೀನಿ.
ಏನಿದು ಆನ್ಲೈನ್ ಟಿವಿಯ ವೀಕ್ಷಕರೇ, ಹಿರಿಯ ರಾಜಕಾರಣಿ ಜೊತೆಗೆ ಆ, ವೃತ್ತಿಯಲ್ಲಿ ಆಡಿಟರ್ ಕೂಡ ಸಿದ್ದರಾಮಯ್ಯವರು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ ಬಗ್ಗೆ ಆ, ಸ್ಪಷ್ಟವಾದ ಒಂದು ಆ, ವಿಚಾರ ಮಾತಾಡಿದ್ದಾರೆ. ಏನು ಆ, ನ್ಯಾಯಯುತ ನ್ಯಾಯಯುತವಾಗಿ ಒಂದು ಬಜೆಟ್ ಮಾಡಿದ್ದಾರೆ ಅಂತೇಳಿ ಇವರ ಅಭಿಪ್ರಾಯ ಇದೆ. ಜೊತೆಗೆ ಏನು ಈ ಸತಿ ಲೋಕಸಭಾ ಚುನಾವಣೆಗೆ ಪ್ರಬಲ ಆಕಾಂಕ್ಷಿ ಕೂಡ ಇದ್ದಾರೆ. ಪ- ಏನೋ ಪಕ್ಷ ನಮಗೆ ಟಿಕೆಟ್ ಕೊಟ್ಟರೆ ನಾವು ನಾನು ಶತಾಯಗತ ನಾನು ಗೆಲ್ತೀನಿ ಅಂತ ಕೂಡ ಹೇಳಿದ್ದಾರೆ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.